ಓಕೆ, ಚಿತ್ರ ರಿಲೀಸಿಗೆ ರೆಡಿ ಆಗಿದೆ.
ಆ, ಸಿಕ್ಕಾಪಟ್ಟೆ ಖುಷಿ ಇದೆ, ಸಿಕ್ಕಾಪಟ್ಟೆ ನೋವಿದೆ, ಸಿಕ್ಕಾಪಟ್ಟೆ ದುಃಖ, ಸಂಕಟ. ಪೇಮೆಂಟ್ ಕೊಡಲ್ಲ ಅಂದ್ರೆ ಔಟ್ ಕೊಡಲ್ಲ ಅಂತ <laughs> ಒಂದಷ್ಟು ಮೆಸೇಜ್ಗಳು ಬರ್ತಿದ್ದಾವೆ.
ನೀವು ವಿನ್ ಆಗಿ ಆಲ್ಮೋಸ್ಟ್ ಒಂದು ಫೋರ್ ಇಯರ್ಸ್ ಆಗಿರ್ಬೋದು.
Maybe, ಯಾ,
ಆ, ಯಾಕೆ ಇಷ್ಟು ಗ್ಯಾಪ್ ಏನಕ್ಕೆ ತಗೊಂಡಿದ್ದು?
ಕರೆಕ್ಟ್. ನಾನು ಗ್ಯಾಪ್ ತಗೊಂಡ್ಲಿಲ್ಲ, ಗ್ಯಾಪ್ ಬಂತು ಅದು.
ಹ್ಮ್
<laughs> ಬಿಗ್ ಬಾಸ್ ಗೆದ್ದ ನಂತರ ಒಂದು ವರ್ಷ ನನಗೆ ಟೈಮ್ ಬೇಕಾಯ್ತು.
ಟೈಮ್ ತಗೊಂಡ್ರು ಔಟ್ಕಮ್ ಚೆನ್ನಾಗಿ ಬಂದಿದೆ ಅಂತ ಹೇಳ್ತೀರಾ?
ಚೆನ್ನಾಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ.
ತುಂಬಾ I love the confidence.
<laughs>
ಸಿನಿಮಾಗೆ ನೀವು ಫಸ್ಟ್ ಸಿನಿಮಾ ಅಲ್ವಾ ಇದು ನಿಮ್ದು?
ಹಾ.
ಅವ್ರು ಹದಿನೈದು ಸಿನಿಮಾ ಮಾಡಿದ್ರು.
ಹೆಂಗ್ ಸ್ಟಾರ್ಟ್ ಆಯ್ತು? ಹಾ, ಸೊ ರೈತ ಆಗೋದು ಈಸಿನಾ, ಹೀರೋ ಆಗೋದು ಈಸಿನಾ?
ಏನೇ ಆಗೋದು ಕಷ್ಟನೇ ಇದೆ.
ಯಾ
ಈಗ ಹೀರೋ ಆಗಕ್ಕೆ ಬಿಗ್ ಬಾಸ್ ಗೆದ್ರೆ ಸಾಕು ಅಂತ ಎಲ್ಲರೂ ಅನ್ಕೊಂತಾರೆ, ಅಥವಾ ಯಾವ್ದಾದ್ರು ಫೇಮ್ ಬಂದ್ರೆ ಸಾಕು ಅಂತ ಅನ್ಕೊಂತಾರೆ.
ಹ್ಮ್ ಸೊ ಸಾಂಗ್ ಶೂಟಿಂಗ್ ಬಗ್ಗೆ ಹೇಳೋದಾದ್ರೆ?
Mehbooba, it's a musical love story. Twenty four ಅಲ್ಲಿ definitely one of the beautiful albums ಆಗುತ್ತೆ.
ಇನ್ನು ನಾಲ್ಕು ಸಾಂಗ್ ರಘುಶಾಸ್ತ್ರಿ ಬರುತ್ತೆ.
ನಿಮ್ ಫೇವ್ರೆಟ್ ಸಾಂಗ್?
ಮೇಡಮ್, ನನಗೆ ಮೆಹಬೂಬಾ ಸಾಂಗ್ ಸಿಕ್ಕಾಪಟ್ಟೆ ಇಷ್ಟ.
So is it a true love story?
It's a very true love story.
Kichcha sir.
ಸುಮ್ಮನೆ ನಿಂತ್ಕೊಂಡಿದ್ರು ಒಂದು ಫ್ರೇಮ್ ಇಟ್ಟಂಗೆ, ಒಂದು ರಿಚ್ ಫ್ರೇಮ್ ಇಟ್ಟಂಗೆ ಸಿನಿಮಾಗೆ.
Yeah, so Appu sir ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Appu sir, ಅಪ್ಪು ಸರ್ ಒನ್ ವರ್ಡ್ ಹೇಳ್ಬೇಕು ಅಂದ್ರೆ ಅಪ್ಪು ಸರ್ ನಂಗೆ ಒಂಥರ ದೇವ್ರಿದ್ದಂಗೆ. There is an emotion.
Hi, hello, ನಮಸ್ಕಾರ, welcome back. ನೀವು ನೋಡ್ತಾ ಇದ್ದೀರಾ ಸೈಕಲ್ ಗ್ಯಾಪ್. ನಾನು ನಿಮ್ಮ ಪ್ರೀತಿಯ ಗೆಳತಿ ಖುಷಿ ಚಂದ್ರಶೇಖರ್. ಇವತ್ತು ನಮ್ ಜೊತೆ ಇದ್ದಾರೆ ಮೆಹಬೂಬಾ ಚಿತ್ರತಂಡ. ಅವ್ರ ಜೊತೆ ಮಾತುಕತೆ, ಹರಟೆ, ಮಸ್ತ್ ಮಜಾ ಮಾಡೋಣ ಅಂತ ಬಂದಿದ್ದೀವಿ. Let's get started. ಹಾ, ಬಿಗ್ ಬಾಸ್ ಸೀಸನ್ ಸಿಕ್ಸ್ ನ ವಿನ್ನರ್ ಮಿಸ್ಟರ್ ಶಶಿ ಅವರು, ಅಲಿಯಾಸ್ ಮಾಡರ್ನ್ ರೈತ, ಹ್ಯಾಂಡ್ಸಮ್ ರೈತ ಅಂತಾನೆ ಹೇಳ್ಬೋದು. ಅವರು ನಮ್ ಜೊತೆ ಇದ್ದಾರೆ. Welcome to the show.
Thank you. ಸಿಕ್ಕಾಪಟ್ಟೆ ಸಖತ್ತಾಗಿ ಮಾತಾಡ್ತಾ ಇದ್ದೀರಾ,
Thank you so much. ಹಾ, ಕ್ಯೂಟ್ ಆಗಿ ಸೈಲೆಂಟ್ ಆಗಿ ನಮ್ ಪಕ್ಕಾನೇ ಕುತ್ಕೊಂಡಿದ್ದಾರೆ. ಯಾಕೆ ಇವ್ರು ಸೈಲೆಂಟ್ ಆಗಿ ಆ, ಕುತ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ, ಅವರನ್ನೇ ಕೇಳೋಣ. ಆ ಮೆಹಬೂಬಾ ಚಿತ್ರದ ನಾಯಕಿ ಪಾವನಾ ಗೌಡ ಅವರು, welcome to the show.
Thank you, thank you so much.
ಏನಾಯ್ತು?
ಏನಾಗಿಲ್ಲ, ಸ್ವಲ್ಪ ವಾಯ್ಸ್ ಬ್ಲಾಕ್ ಆಗಿದೆ ಅಷ್ಟೇ.
ಯಾಕೆ ಎಷ್ಟು ವಾಯ್ಸ್ ಲೋ ಅಲ್ಲಿದೆ?
ಸ್ವಲ್ಪ ಬ್ಲಾಕ್ ಆಗಿದೆ ಅಷ್ಟೇ.
ತುಂಬಾ ಇಂಟರ್ವ್ಯೂಸ್ ಅಟೆಂಡ್ ಮಾಡಿ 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 ತುಂಬಾ ತೊಂದರೆ ಕೊಟ್ಬಿಟ್ಟಿದಾರಲ್ಲ, ಜಾಸ್ತಿ ಕ್ವಶನ್ಸ್ ಕೇಳಿ ಎಲ್ರು.
ಇಲ್ಲ, ಹಂಗಿಲ್ಲ. ಮೇ ಬಿ because Bangalore ವೆದರೇ ಆಗಿರುತ್ತಲ್ಲ, ಯಾವಾಗ ಏನು ಅಂತ ಹೇಳಕ್ಕಾಗಲ್ಲ.
ಹ್ಮ್ ಎಲ್ಲಿಂದ ನೀವು?
ಬ್ಯಾಂಗ್ಳೂರ್ ನಾಗರಬಾವಿ.
ಬ್ಯಾಂಗ್ಳೂರವ್ರೆ ಬೇಸಿಕಲಿ? ಬ್ಯಾಂಗ್ಳೂರ್.
No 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 Mandya.
ಹಾ, ಅದು ಅದು ಮಂಡ್ಯ ಹುಡುಗಿ ನೀವು, ಗೌಡ ಅಂತ ತಕ್ಷಣ ಗೊತ್ತಾಯ್ತು. ಎನಿವೇಸ್, ಇಬ್ರು ಹೇಗಿದ್ದೀರಾ?
ಸೂಪರ್ ಆಗಿದ್ದೀವಿ,
ನಿಜ ಹೇಳಿ.
ಪರವಾಗಿಲ್ಲ, ಸಖತ್ತಾಗಿ ಇದ್ದೀನಿ.
ನಿಮ್ ವಾಯ್ಸ್, ಖುಷಿ ಅವ್ರ ವಾಯ್ಸ್ ಅಲ್ಲಿ ಎಷ್ಟು ಎನರ್ಜಿ ಇದೆಯೋ ಅಷ್ಟು ಜೋಶ್ಫುಲ್ ಆಗಿ ಇದ್ದೀರಿ.
ಹಾ, ಅಷ್ಟು ಜೋಶ್ಫುಲ್ ಆಗಿ ಅಷ್ಟು ಜೋಶ್ಫುಲ್ ಆಗಿದ್ದೀರಿ ಅಂತ ಅನ್ಬಾರ್ದು, ಅಷ್ಟು ಜೋಶ್ ಆಗಿದ್ದೀರಿ ಅಂತ ಹೇಳಿ.
ಅಷ್ಟು ಜೋಶ್ ಆಗಿದ್ದೀನಿ.
ಅಷ್ಟು ಜೋಶ್ ಆಗಿದೆ.
ಓಕೆ, ಚಿತ್ರ ರಿಲೀಸಿಗೆ ರೆಡಿ ಆಗಿದೆ.
ಕರೆಕ್ಟ್ ಕರೆಕ್ಟ್.
ನಿಮಗೆ ಫಸ್ಟ್ ಕ್ವಶನ್, ಏನ್ ಅನ್ಸ್ತಾ ಇದೆ?
ಸಿಕ್ಕಾಪಟ್ಟೆ ಖುಷಿ ಇದೆ, ಸಿಕ್ಕಾಪಟ್ಟೆ ನೋವಿದೆ, ಸಿಕ್ಕಾಪಟ್ಟೆ ದುಃಖ, ಸಂಕಟ, ಕನ್ಫ್ಯೂಷನ್ಸ್ ಇದೆ, ಹೋರಾಟ ಇದೆ.
ಹೋರಾಟ.
ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಒಂದು ಟ್ರಾನ್ಸ್ ಝೋನ್ ಅಲ್ಲಿ ಇದೆ. ನೀವು ಕೇಳ್ತಿದ್ರೆ ಯಾಕೆ ಅಂತಂದಾಗ, ನೋಡಿ ಈ ಕಡೆ ಕುತ್ಕೊಂಡು ಒಂದಷ್ಟು ಪೇಮೆಂಟ್ಗಳು ಮಾಡಬೇಕು ಅಂತಿದ್ರೆ ಈ ಫೋನ್ ಅವಾಗ ಅವಾಗ ಚೆಕ್ ಮಾಡ್ಬೇಕಾಗತ್ತೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಔಟ್ ಕೊಡೋ ಜಾಗಗಳು, ಪೇಮೆಂಟ್ ಕೊಡಲ್ಲ ಔಟ್ ಕೊಡಲ್ಲ ಅಂತ <laughs> ಒಂದಷ್ಟು ಮೆಸೇಜ್ಗಳು ಬರ್ತಿದ್ದಾವೆ. ಸೊ ಈ ಎಲ್ಲಾ ಬಿಕ್ಕಟ್ಟುಗಳು, ಈ ಎಲ್ಲಾ ನೋವುಗಳು, ನಲಿವುಗಳನ್ನ ಮಧ್ಯೆ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಅಂತದನ್ನ ಬಿಲೀವ್ ಮಾಡ್ತಾ ಇದೆ.
ಓಕೆ, ಸೊ ನೀವು ವಿನ್ ಆಗಿ ಆಲ್ಮೋಸ್ಟ್ ಒಂದು ಫೋರ್ ಇಯರ್ಸ್ ಆಗಿರ್ಬೋದು.
May be, yeah
ಆ ಯಾಕೆ ಇಷ್ಟು ಗ್ಯಾಪ್ ಏನಕ್ಕೆ ತಗೊಂಡಿದ್ದು? ಆಫ್ಟರ್ ಅ ಲಾಂಗ್ ಟೈಮ್ ನಮ್ಮ ನಿಮ್ಮನ್ನ ನೋಡಕ್ ಸಿಗ್ತಾ ಇದ್ದೀರಾ ನೀವು.
ಕರೆಕ್ಟ್. ನಾನು ಗ್ಯಾಪ್ ತಗೊಂಡ್ಲಿಲ್ಲ, ಗ್ಯಾಪ್ ಬಂತು ಅದು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಬಿಗ್ ಬಾಸ್ ಗೆದ್ದ ನಂತರ ಒಂದು ವರ್ಷ ನನಗೆ ಟೈಮ್ ಬೇಕಾಯ್ತು.
ಹ್ಮ್
ತದನಂತರ ಈ ಸಿನಿಮಾ ಶುರು ಮಾಡಿದೆ.
ಹ್ಮ್
ಸೊ ಈ ಸಿನಿಮಾ ಮೂರು ವರ್ಷ ಟೈಮ್ ತಗಂತು, because ಪ್ರೊಡ್ಯೂಸರ್ಗಳು ಬದಲಾದ್ರು, ಅಂಡ್ ಬರ್ಬೇಕಾಗಿದ್ದ ಟೈಮ್ ಬರಕ್ಕಾಗ್ಲಿಲ್ಲ.
ಓಕೆ
ಹಂಗಾಗಿ ಕೊನೆಗೆ ನಾನೇ ಸಿನಿಮಾನ ಜವಾಬ್ದಾರಿ ತಗೊಳ್ಳೋಣ, ಬರೀ ಸಿನಿಮಾ ಅಲ್ಲಲ್ಲ, ಈ ಸಿನಿಮಾಗೂ ರಿಯಲ್ ಹೀರೋ ಆಗೋಣ ಅನ್ನೋ ಕಾರಣಕ್ಕೆ ಇಷ್ಟು ಟೈಮ್ ಆ ಸಿನಿಮಾ ತಗಂತು ಅಂತ ನಾನು ಹೇಳ್ತೀನಿ.
ಹ್ಮ್ ಸೊ ಔಟ್ಕಮ್ ಚೆನ್ನಾಗಿ ಬಂದಿದೆ, ಟೈಮ್ ತಗೊಂಡ್ರು ಔಟ್ಕಮ್ ಚೆನ್ನಾಗಿ ಬಂದಿದೆ ಅಂತ ಹೇಳ್ತೀರಾ?
ಚೆನ್ನಾಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ.
ತುಂಬಾ I love the confidence. Anyways, ನೀವ್ ಹೇಳಿ, ಸಿನಿಮಾಗೆ ನೀವು ಫಸ್ಟ್ ಸಿನಿಮಾ ಅಲ್ವಾ ಇದು ನಿಮ್ದು?
ಹಾ.
I hope so. So ಈ ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತು?
ಅವ್ರು ಹದಿನೈದು ಸಿನಿಮಾ ಮಾಡಿದ್ದಾರೆ ಅವ್ರು, ಸೀರಿಯಸ್ ಆಗಿ
ಹಾ, ನಮಗ್ ಒಂದು ಇಂಟರ್ವ್ಯೂಗೂ ಕರ್ದಿಲ್ಲ ಅಲ್ಲ, ಎಷ್ಟಿದ್ದೀರಾ ನೋಡಿ ನೀವು.
ನೋಡಿದ್ರ?
ಅದಕ್ಕೆ ನನ್ನ ಫಸ್ಟ್ ಸಿನಿಮಾ ಮಾಡ್ಬಿಟ್ರಿ ಇದನ್ನ. ಏನ್ what is the point? ಆ ಅಷ್ಟು ಸಿನಿಮಾಗಳನ್ನ ಮಾಡ್ಕೊಂಡು, ಅಷ್ಟು ದೊಡ್ಡ ದೊಡ್ಡ ಜೊತೆ ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡ್ ಬಂದ್ರು ಫಸ್ಟ್ ಸಿನಿಮಾ ಪಾಯಿಂಟ್ ಇಲ್ಲ,
ಅದನ್ನ ಹೇಳ್ತಾ ಇದ್ದೀನಿ ಮುಂದೆ ಹೋಗಕ್ಕೂ ಮೊದಲು, ಯಾಕೆ ಸೈಕಲ್ ಗ್ಯಾಪ್ ಅವ್ರನ್ನ ಕರ್ಕೊಂಡಿಲ್ಲ ನೀವು?
ಹಾ, ನಮ್ಮ ಪಾಯಿಂಟ್
ಅವ್ರು ಅವ್ರಿಗೆ ಅಲರ್ಟ್ ಆಗಿ ಕೇಳ್ತಾ ಇದ್ದಾರೆ
ವೇಸ್ಟ್. ನೀವು ಎಷ್ಟು
ಕರ್ದಿಲ್ಲ
ಅವರು.
ಸಿನಿಮಾ ಮಾಡಿದ್ದು ವೇಸ್ಟ್.
ಎಲ್ಲ ನಿಮ್ ಪಾಯಿಂಟ್ ಕರೆಕ್ಟ್ ಆಗಿದೆ ಬಿಡಿ. ಸೈಕಲ್ ಗ್ಯಾಪ್ ಯಾಕೆ ಅಲ್ಲಿ ಕರಿತಾ ಇಲ್ಲ?
ಅಲ್ವಾ? ಯಾಕೆ ಕರ್ದಿಲ್ಲ ನೀವು?
ಅವರು ಚಾನಲ್ ಪ್ರಮೋಟ್ ಮಾಡ್ಕೊಂಡ್ಬಿಟ್ರು ಅವರು.
ಅಲ್ಲ, ಹಂಗೆ ಪ್ಯಾಚ್ ಮಾಡ್ಬಿಟ್ರು. ಫಸ್ಟ್ ಸಿನಿಮಾ ಅಲ್ವಾ ಅಂತ ಕೇಳಿದ್ವು ಅಲ್ದೆ, ಹೇಳಿದ್ವು ಅಲ್ದೆ, ಪ್ಯಾಚ್ ಮಾಡ್ಕೊಂಡ್ಬಿಟ್ರು. ನಮ್ಗ್ ಕರ್ದೆ, ಅದಕ್ಕೆ ನನಗೆ ಗೊತ್ತಿಲ್ಲ ಅಂತ.
ಸೊ ರೈತ ಆಗೋದು ಈಸಿನಾ, ಹೀರೋ ಆಗೋದು ಈಸಿನಾ?
ಪ್ರಪಂಚದಲ್ಲಿ ಏನೇ ಆಗೋದು ಕಷ್ಟನೇ ಇದೆ, ಹೋರಾಟಗಳ ನಡುವೆನೇ ಏನಾದ್ರೂ ಆಗ್ಬೇಕು ಅನ್ನೋದು.
ಯಾ ಹ್ಮ್
ನನಗೆ ನಾನು ರೈತ ಹೇಗಾದೆ, ನನ್ನ ಬಿ ಎಸ್ ಸಿ ಮತ್ತೆ M S C agriculture double degree graduate ನಾನು. ಅದಾದ್ಮೇಲೆ ನಾನು ರೈತ ಆಗ್ತೀನಿ ಅಂತ ಹೋದಾಗ ಅದೊಂದು ದೊಡ್ಡ ಹೋರಾಟ ನಡೀತು ಮನೆಯಲ್ಲಿ. Because M S C gold medal ತಗೊಂಡು ಒಂದು ಒಳ್ಳೆ ಕಂಪ್ನಿಯಲ್ಲಿ ಜಾಬ್ ಸಿಕ್ಕಿರೋ ಅಂತ ನನಗೆ ಬಿಟ್ಟು ವ್ಯವಸಾಯ ಮಾಡ್ತೀನಿ ಅಂದಿದ ತಕ್ಷಣ ಮನೆಯಲ್ಲೇ ಫಸ್ಟ್ ರಿಸ್ಟ್ರಿಕ್ಷನ್ ಸ್ಟ್ರೈಕ್ ಶುರುವಾಯಿತು.
ಹ್ಮ್ ಹ್ಮ್
ಸೊ ಅಲ್ಲಿ ಫೈಟ್ ಮಾಡಿ ನಾನು ಒಬ್ಬ ಫಾರ್ಮಿಂಗ್ ಕಮ್ಯುನಿಟಿಗೆ ಬರಬೇಕು, ವ್ಯವಸಾಯನ ಸ್ಟಾರ್ಟ್ ಮಾಡಬೇಕು ಅಂತ ಶುರು ಮಾಡಿದೆ. ಅದೊಂದು ದೊಡ್ಡ ಥರದ ಹೋರಾಟ. ಈಗ ಹೀರೋ ಆಗಕ್ಕೆ ಬಿಗ್ ಬಾಸ್ ಗೆದ್ರೆ ಸಾಕು ಅಂತ ಎಲ್ಲರೂ ಅನ್ಕೊಂತಾರೆ, ಅಥವಾ ಯಾವ್ದಾದ್ರು ಫೇಮ್ ಬಂದ್ರೆ ಸಾಕು ಅಂತ ಅನ್ಕೊಂತಾರೆ.
ಹ್ಮ್ ಯಾ
ಅಂತ ಒಂದು ಫೇಮ್ ತಗೊಂಡು ಸಿನಿಮಾನ ಬಂದ್ರು, ಸಿನಿಮಾ ಶುರು ಆಯ್ತು, ಸಿನಿಮಾ ಮುಗಿತಾ ಇದೆ, ಬಟ್ ಹೊರಗಡೆ ತೆಗಿಯಕ್ ಆಗ್ತಿಲ್ಲ ಅಂತಂದಾಗ ಇದು ಇನ್ನೊಂಥರ ದೊಡ್ಡ ತರದ ಹೋರಾಟ ಈ ಸಿನಿಮಾ ಹೀರೋ ಅನ್ಸ್ಕೊಳ್ಳೋದಕ್ಕೆ.
ಯಾ
ಸೊ ಡೆಫಿನೆಟ್ಲಿ ಎರಡೂ ತುಂಬಾ ಚಾಲೆಂಜಿಂಗ್ ಪೊಸಿಷನ್. ಬಟ್ ನನಗೆ ತುಂಬಾ ಅಂದ್ರೆ ಜಾಸ್ತಿ ಖುಷಿ ಇರೋ ಅಂಥದ್ದು ಫಾರ್ಮರ್ ಆಗಿ.
ಸೊ ಸಾಂಗ್ ಬಗ್ಗೆ ಹೇಳ್ತಾ ಇದ್ರು, ನಾನ್ ನೋಡ್ಲಿಲ್ಲ ಆಕ್ಚುಲಿ, ಚೆನ್ನಾಗ್ ಬಂದಿದೆ ಅಂತ ಯಾರೋ ಹೇಳೋದನ್ನ ನಾನು ಕೇಳ್ದೆ ನಿಮ್ ಗ್ರೂಪ್ ಅಲ್ಲೇ ಯಾರೋ.
ಹ್ಮ್
ಸೊ ಸಾಂಗ್ ಶೂಟಿಂಗ್ ಬಗ್ಗೆ ಹೇಳೋದಾದ್ರೆ ಹೇ ಎಲ್ಲೆಲ್ಲಿ ಮಾಡಿದ್ರಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಟೈಟಲ್ ಟ್ರ್ಯಾಕ್ ನಾವು ಮಂಗಳೂರಲ್ಲಿ ಶೂಟ್ ಮಾಡಿದ್ವಿ, ಬೀಚಸ್ ಬೀಚಸ್ ಅಲ್ಲಿ ಶೂಟ್ ಮಾಡಿದ್ವಿ. ಅಂಡ್ ಮಾಂಟೇಜ್ ಸಾಂಗ್ ಹಾಡದ ಹಾಡು ಅಂತ ಫೀಮೇಲ್ ವರ್ಷನ್ ಇದೆ, ಅದನ್ನ ಮೈಸೂರಲ್ಲಿ ಶೂಟ್ ಮಾಡಿದ್ವಿ. ಆ, ಅದಲ್ಲದೆ ನಮ್ಮ ಸಿನಿಮಾದಲ್ಲಿ ಇನ್ನೂ ಮೂರ್ನಾಲ್ಕು ಹಾಡಿದೆ. ಆ, ಒಂದು ಪ್ಯಾಥೋ ಹುಸಿರೆ ಹುಸಿರೆ ಅಂತ, ಇನ್ನೊಂದು ದೇವರು ದೇವರು ಅಂತ ಒಂದು ದೇವ್ರ ಮೇಲೆ ಅಂತ ಹಾಡು. Mehbooba it's a musical love story.
Hmm hmm
ಎಲ್ಲ ಹಾಡುಗಳು ತುಂಬಾ ಚೆನ್ನಾಗಿದೆ. ಟ್ವೆಂಟಿ ಫೋರ್ ಅಲ್ಲಿ definitely one of the beautiful albums ಆಗುತ್ತೆ ಮೆಹಬೂಬಾ ಸಿನಿಮಾ ಅಂತ ನಾನು ಅಷ್ಟು ಕ್ವಾಲಿಟಿ ಆಫ್ ಮ್ಯೂಸಿಕ್ ನಮ್ಮ ಮನು ಮ್ಯಾಥ್ಯೂಸ್ ಅವ್ರು ನಮ್ಮ ಸಿನಿಮಾ ಕೊಟ್ಟಿದ್ದಾರೆ.
hmm hmm
ಆ, ತುಂಬಾ ಸೂದಿಂಗ್ ಆಗಿದೆ ಹಾಡುಗಳು.
so since you said Mehbooba is a musical love story ಅಂತ, ನಿಮ್ ಫೇವ್ರೆಟ್ ಸಾಂಗ್ ಯಾವ್ದು? ಫೇವ್ರೆಟ್ ಫೇವ್ರೆಟ್
ಅಲ್ಲ, ಅದಕ್ಕೂ ಮೊದಲು ಈ ಸಾಂಗ್ ನೋಡ್ಬಿಡಿ, ಯಾಕೆ ನೋಡಿಲ್ಲ ನೀವು ಅಂತ.
ಅವ್ರು ಹೇಳಿದ್ಮೇಲೂ ನೋಡಿಲ್ಲಲ್ಲ ಇವರು, ಇನ್ ಎಷ್ಟು ಇರ್ಬೋದು ಇವ್ರಿಗೆ.
ನೋಡಿಲ್ಲ ಅಂದ್ರಲ್ವಾ, ಅದಕ್ಕೆ ನೋಡ್ಬಿಡಿ,
ಇಲ್ಲ, ಇವಾಗ ಇವಾಗ ಆಕ್ಚುಲಿ ನಾನು ಕೇಳಿದ್ದು.
ಅದಕ್ಕೆ ನೋಡ್ಬಿಡಿ ಅಂತ ಟೀಸರೇ ಕೊಟ್ಟಿದ್ದೀನಿ ನಿಮ್ಗೆ, ಇಷ್ಟ ಆದ್ರೆ ಸಾಂಗ್ ನೋಡಿ.
ನೈಸ್,
ಟೀಸರೇ ಮಾಡಿರೋದು ಚೆನ್ನಾಗಿದೆ, ಸೂಪರ್,
ವೆರಿ ಬ್ಯೂಟಿಫುಲ್, ಸಿನಿಮಾಟೋಗ್ರಫಿ ಚೆನ್ನಾಗಿದೆ.
Thank you
so ನಿಮ್ ಫೇವ್ರೆಟ್ ಸಾಂಗ್ ಯಾವ್ದು? ತುಂಬಾ ಇಷ್ಟ ನನ್ಗೆ ಇದು, ಕೇಳ್ತಾನೇ ಇರ್ತೀನಿ. ಇವಾಗ ಯಾವ್ದಾದ್ರು ಒಂದು ಸಾಂಗ್ ಇಷ್ಟ ಆದ್ರೆ ನಾವು ಯೂಶಲಿ ಅದನ್ನ ಕೇಳ್ತಾನೆ ಇರ್ತೀವಿ ಬೋರ್ ಆಗೋವರೆಗೂ ಅಲ್ವಾ? ಸೊ ನಿಮ್ದು ಫೇವ್ರೆಟ್ ಸಾಂಗ್ ಯಾವ್ದು ಮೆಹಬೂಬಾ ಅಲ್ಲಿ?
ನಂಗೆ ಆಲ್ಬಮ್ ಸಾಂಗ್ ನಮ್ಮ ಸಿನಿಮಾದಲ್ಲಿ ಎಲ್ಲ ಹಾಡುಗಳು ತುಂಬಾ ಇಷ್ಟ ನನಗೆ.
ಎಲ್ಲ ಹಾಡು ಇಷ್ಟ ಗೊತ್ತು ನಂಗೆ, ಬಟ್ ಯಾ ತುಂಬಾ ಇಷ್ಟ, ತುಂಬಾ ಹತ್ರ ನಂಗೆ ಅಂತ?
I like every song, see, because ನಂಗೆ ದೇವರು ದೇವರು ಹಾಡು ತುಂಬಾ ಇಷ್ಟ ಸಿನಿಮಾದು.
ಓಕೆ. ಹ್ಮ್
ಅಂಡ್ ಇವನ್ ಹುಸಿರೆ ಹುಸಿರೆ ತುಂಬಾ ಇಷ್ಟ.
ಹ್ಮ್
ಅದಲ್ಲದೆ ಕಮರ್ಷಿಯಲ್ ಇದಾಗಿ ನಮ್ಗೆ ಮೆಹಬೂಬಾ ಟೈಟಲ್ ಟ್ರ್ಯಾಕ್ ಇದೆ, ಮಸ್ತ್. I mean ತುಂಬಾ ಮಜವಾಗಿದೆ ಹಾಡು, ಹೈ ಎನರ್ಜಿ ಇದೆ, ಜೋಶ್ ಇದೆ ಹಾಡಿನಲ್ಲಿ.
ಹ್ಮ್ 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 ಹ್ಮ್
ಇವಾಗ ನೀವು ಜಸ್ಟ್ ಕೇಳಿದ್ರೆ ಎನರ್ಜೀಸ್ ತುಂಬಾ ಚೆನ್ನಾಗಿದೆ ಅಂಡ್ ಆ ರಿದಮ್ಸ್ ತುಂಬಾ ಚೆನ್ನಾಗಿದೆ. ಡ್ಯಾನ್ಸ್ ಮಾಡ್ಬೇಕನ್ಸುತ್ತೆ, you want feel, you want have a moment with that song ಅಂತ ಅನ್ಸುತ್ತೆ, ಕೇಳ್ತಿದಂಗೆನೆ ಅನ್ಸುತ್ತೆ.
ಹ್ಮ್ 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 ಹ್ಮ್
ಅಂಡ್ ಹಾಡದ ಹಾಡು it's like a first song, ಅಂದ್ರೆ first emotion when you meet somebody whom you really like, ಯಾರೋ ಒಬ್ರು ಇಷ್ಟ ಆಗ್ತಾರೆ ಗೊತ್ತಾ, ಅವಾಗ ಹುಟ್ಟುವಂತ ಒಂದು ಹಾಡು.
hmm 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 ಹ್ಮ್ ಹ್ಮ್ ಹ್ಮ್
ಲೈಕ್ ಭಟ್ರು ತುಂಬಾ ಚೆನ್ನಾಗಿ ಪೋಣಿಸಿದ್ದಾರೆ ಹಾಡದ ಹಾಡು ಅಂದ್ರೆ like you you never sung that song before for anybody, never got that feelings for anybody before.
ಹ್ಮ್ ಹ್ಮ್ hmm yeah hmm hmm hmm
ಆ ಥರದ್ದು ಏನೋ ಒಂದು ಭಾವನೆ ಬರ್ತಿದೆ ನನ್ನಲ್ಲಿ ಅನ್ನೋದನ್ನ ಆ ಹಾಡಿನ ಮುಖಾಂತರ ನಾನು ಯಾವತ್ತೂ ಈ ಹಾಡು ಹಾಡಿರ್ಲಿಲ್ಲ ಅಥವಾ ಆ ಫೀಲಿಂಗ್ಸ್ ನನಗೆ ಬಂದಿರ್ಲಿಲ್ಲ ಅನ್ನೋದನ್ನ ಹಾಡು ಅನ್ನೋ ಒಂದು ಪದ ಬಳಕೆ ಅದನ್ನ ಮೆಟಫರ್ ಆಗಿ ಯೂಸ್ ಮಾಡಿ ಹೇಳಿದ್ದಾರೆ.
ಹ್ಮ್ ಓಕೆ.
ಬ್ಯೂಟಿಫುಲಿ ಅದು ರೆಪ್ರೆಸೆಂಟ್ ಮಾಡಿದ್ದಾರೆ. ಸೊ ಎಲ್ಲದೂ ಅದರದ್ದೇ ಆದ ಒಂದು ಸಿಗ್ನಿಫಿಕೆನ್ಸ್ ಇದೆ ಹಾಡುಗಳದ್ದು ನಮ್ಮ ಸಿನಿಮಾದಲ್ಲಿ. That's why said it's one of the best album I worked ಅಂತ ಅದಕ್ಕೆ ಹೇಳ್ತಿರೋದು, because I can not pick one this and this, because ಎಲ್ಲದೂ ಅದರದ್ದೇ ಆದ ಒಂದು ಸಿಗ್ನಿಫಿಕೆನ್ಸ್ ಇದೆ, ಅದರದ್ದೇ ಒಂದು ಮೀನಿಂಗ್ ಇದೆ ಈ ಹಾಡುಗಳಿಗೆ, ಏನಕ್ಕೆ ಆ ಹಾಡುಗಳಿದೆ ಅಂತ.
Hmm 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 yeah hmm hmm hmm
ಹಾಗಾಗಿ really deeply connects, every song deeply connects to Mehbooba.
okay, ನಿಮ್ ಫೇವ್ರೆಟ್ ಸಾಂಗ್?
ಮೇಡಮ್. ನನಗೆ ಮೆಹಬೂಬಾ ಸಾಂಗ್ ಸಿಕ್ಕಾಪಟ್ಟೆ ಇಷ್ಟ, ಟೈಟಲ್ ಸಾಂಗ್.
ಹ್ಮ್ ಹ್ಮ್
ಯಾರಾದ್ರು ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ.
ಹ್ಮ್
ಬಿಟ್ರೆ ದೇವರು ದೇವರು ಸಾಂಗ್ ನನಗೆ ಇಷ್ಟ. ಸೊ ಸಿನಿಮಾ ಅಲ್ಲಿ ಆ, ಎಲ್ಲ ಸಿಚುವೇಶನ್ ಜೊತೆ ಕರ್ಕೊಂಡು ಹೋಗುವಂತ ಸಾಂಗುಗಳು, ಸಿಚುವೇಶನ್ ಅಲ್ಲದೆ ಬರುವಂತ ಸಾಂಗು ಟೈಟಲ್ ಸಾಂಗ್ ಮೆಹಬೂಬಾ ಅನ್ನೋದು.
ಲಿಂಕ್ ಆಗತ್ತೆ. ಓಕೆ. ಹ್ಮ್ ಹ್ಮ್
ಸೊ ನನಗೆ ಎಲ್ಲ ಸಾಂಗ್ ಎಲ್ಲ ಸಾಂಗ್ಗಳು ಸಿಕ್ಕಾಪಟ್ಟೆ ಇಷ್ಟ ಇದೆ. ಆ, ಉಸಿರೇ ಉಸಿರೇ ತುಂಬಾ ಚೆನ್ನಾಗಿದೆ. ಸೊ ಅದು ನಿಮ್ಮ ತುಂಬಾ ಕಾಡ ಅಂತ ಸಾಂಗ್ ಅದು. ಸೊ ಹೀಗೆ it's it's beautifully executed ಸಾಂಗ್ಗಳು ಮೆಹಬೂಬಾ ಚಿತ್ರದಲ್ಲಿದ್ದಾವೆ. ತುಂಬಾ ಅದ್ಭುತವಾದ ಐದು ಹಾಡುಗಳಿದ್ದಾವೆ.
ಓಕೆ, ಇವರು ಹೇಳಿದ್ರು, ಅವರಿಗೆ ಡೈರೆಕ್ಟರ್ ಹೇಳಿದ ತಕ್ಷಣ ಕತೆ ಇಷ್ಟ ಆಯ್ತು, ಸೊ ನಾನು ಒಪ್ಕೊಂಡೆ ಅಂತೇಳಿ. How did happen to you Mehbooba? ಹೆಂಗಾಯ್ತು ನಿಮ್ಗೆ? ಡೈರೆಕ್ಟರ್ ಬಂದು ಕತೆ ಹೇಳಿದ್ರ ಅಥವಾ ಹೇಗೆ ಹೇಗೆ ಇದೆಲ್ಲ ಸ್ಟಾರ್ಟ್ ಆಗಿದ್ದು?
ಮೆಹಬೂಬಾ ಇಂಥದೊಂದು ಕತೆ ಮಾಡಬೇಕು ಅಂತ ಅನ್ಕೊಂಡಿದ್ದು ನಾನೇನೆ.
ಹ್ಮ್
ಸೊ ಒಂದು ರಿಯಲ್ ಲವ್ ಸ್ಟೋರಿ ಕತೆಗಳನ್ನ ಹುಡುಕ್ಬೇಕು ಅಂತ ನಾನು ಹುಡುಕ್ತಾ ಇದ್ದೆ ಮೊದಲಿಂದ, before anybody comes to into this.
ಹ್ಮ್
So ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು ನನ್ನಿಂದ. ಸೊ ಹುಡುಕ್ಬೇಕು ಅಂತ ನಾವು ಆ, ಮಂಡ್ಯ ಅಲ್ಲಿ ಒಂದು ಎರಡು ಕತೆ ಇತ್ತು, ಈ ತರ ರಿಯಲ್ ಲವ್ ಸ್ಟೋರಿಗಳನ್ನ ಹುಡ್ಕೋಣ ಅಂತ. ಆ, ಇನ್ನೊಂದು ಎರಡು ಕತೆ ಅಂದ್ರೆ ದುಡ್ಡು ಬಗ್ಗೆ ಮಾತಾಡೋ ಅಂತ ಕತೆಗಳಿತ್ತು. ಅಂದ್ರೆ ಒಬ್ಬ ಒಂದು ರಿಚ್, ಒಂದು ಪುವರ್ ಬ್ಯಾಕ್ ಡ್ರಾಪ್, ಇನ್ನೊಂದು ಬೇರೆ ಬೇರೆ ಜಾತಿಗಳಿಗೆ ಸೇರಿರುವಂತವ್ರು ಬ್ಯಾಕ್ ಡ್ರಾಪ್ಗಳು, ಇವೆಲ್ಲ ಕೇಳ್ತಾ ಇದ್ದಾಗ ಅನೂಪ್ ಸರ್ ನನ್ನ ಹತ್ರ ಬಂದು ಮಾತಾಡಿದಾಗ ಇಂಥದ್ದೊಂದು ಕತೆ ಇದೆ ಅಂತ ಅವರು ನಮ್ಗೆ ಅಲ್ಲಿ ಕನೆಕ್ಟ್ ಆಯ್ತು ಬೇಸಿಕಲಿ.
ಹ್ಮ್ ಹ್ಮ್ ಹ್ಮ್
ಇಂಥದ್ದೊಂದು ಕತೆ ಪೊನ್ನಾಣಿಯಲ್ಲಿದೆ ಅಂತ ಅವರಂದ್ರು. ಆ ಕಥೆಯಲ್ಲಿ ಟ್ರಾವೆಲ್ ಮಾಡಿದಾಗ ಅಲ್ಲಿ ಯಾರೋ ಒಬ್ಬ ಲೋಕಲ್ ಫ್ರೆಂಡ್ ಇದ್ರು, ಬಿನಾಯ್ ಅಂತ.
ಹ್ಮ್
ಅವ್ರ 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 ಪರಿಚಯಸ್ಥರವರು. ಸೊ ಅವ್ರನ್ನ ಕೇಳಿದಾಗ ಹಿಂಗಿದೆ ಅಂತ ಹೇಳಿದಾಗ ನಾನು ಪೊನ್ನಾಣಿಗೆ ನನ್ನ ಕಾರ್ನ ಫಸ್ಟ್ ಗೇರ್ ಹಾಕೊಂಡು ಹೋದೆ.
okay
ಸೊ ಅಲ್ಲಿಂದ ನಮ್ಮ ಫಸ್ಟ್ ಗೇರ್ ಸ್ಟಾರ್ಟ್ ಆಯ್ತು ಸಿನಿಮಾಗೆ.
okay
so ಬೆಂಗಳೂರಿಂದ ಸೀದಾ ಪೊನ್ನಾಣಿಗೆ ಹೋದೆ ನಾನು. ಅವತ್ತು ಡಿಸ್ಕಸ್ ಮಾಡಿದ್ರೆ ನಾಳೆ ಬೆಳಗ್ಗೆ ಕಾರ್ ಎತ್ಕೊಂಡು ಪೊನ್ನಾಣಿಗೆ ಹೋಗಿದ್ದು. ಅಲ್ಲೋಗಿ ಮಾತಾಡಿದ್ಮೇಲೆ ಎಸ್, ಇದನ್ನ ನಾವು ಮಾಡಬೇಕು ಅಂತ ಡಿಸೈಡ್ ಆಗಿ ಮತ್ತೆ ಅಲ್ಲಿಂದ ಅನೂಪ್ ಅವ್ರಿಗೆ ಫೋನ್ ಮಾಡಿ ಹಿಂಗೆ ರೆಡಿ ಮಾಡ್ಕೊಳ್ಳೋಣ, ಇದನ್ನು ಮಾಡೋಣ, ಎಕ್ಸಿಕ್ಯೂಟ್ ಮಾಡೋಣ ಅಂತ ಮಾಡ ಶುರುವಾದ cinema Mehbooba.
So is it a true love story?
It's a very true love story.
Oh
It's a real
Real ಇನ್ಸಿಡೆಂಟ್ಗಳು ಪೊನ್ನಾಣಿಯಲ್ಲಿ ನಡೆದಂತಹ ಒಂದು ನೈಜ ಘಟನೆ ಆ, ಈ ಒಂದು ಮೆಹಬೂಬಾ. <laughs>
ಸೂಪರ್. ನಿಮ್ಗಿನ್ನೂ ಜಾಸ್ತಿ ಕ್ವಶನ್ಸ್ ಕೇಳಿ ನಾನು ಬೇಜಾರ್ ಮಾಡ್ಸಲ್ಲ. ಫಟಾಫಟ್ ಇವಾಗ ಒಂದು ರ್ಯಾಪಿಡ್ ಫೈರ್ ಆಗೋಣ.
ಎಸ್,
ಹ್ಮ್ ಒಂದ್ ಒಂದಷ್ಟು ಹೀರೋಗಳ ಹೆಸರು ಹೇಳ್ತೀನಿ.
ಓಕೆ.
ಇವಾಗ ನಾವು ಒಂದ್ ಪರ್ಸನ್ನ ಮೀಟ್ ಆದ ತಕ್ಷಣ ಫಸ್ಟ್ ಇಂಪ್ರೆಷನ್ ಅಂತ ಆಗ್ಲಿ ಅಥವಾ ಅವ್ರ ಕ್ಯಾರೆಕ್ಟರ್ ಏನಾದ್ರೂ ಒಂದ್ ನಮ್ಮ ಮೈಂಡಲ್ಲಿ ಒಂದು ಇಂಪ್ಯಾಕ್ಟ್ ಆಗಿರತ್ತೆ, ಮೈಂಡಲ್ಲಿ ರಿಜಿಸ್ಟರ್ ಆಗಿರತ್ತೆ.
ಹ್ಮ್
ಇವಾಗ ನಾನ್ ನಿಮ್ಮನ್ನ ಫಸ್ಟ್ ಮೀಟ್ ಆಗಿದ್ದೀನಿ, ಶಶಿ ಅವರು ಅಂತ ಅಂದ ತಕ್ಷಣ ಗುಡ್ ಹ್ಯೂಮನ್ ಬೀಯಿಂಗ್, ಪಾವನ ಅವರು ಅಂದ ತಕ್ಷಣ ಸೈಲೆಂಟ್ ಕ್ಯೂಟ್ ಗರ್ಲ್ ಅಂತ.
ಹ್ಮ್ ಹ್ಮ್
ಸೊ ಹಂಗೆ ಹೀರೋಸ್ನ ಹೆಸರು ಕೇಳಿದ ತಕ್ಷಣ ನಿಮಗೆ ಮೀಟ್ ಆಗಿದ್ರೋ ಇಲ್ವೋ, ಬಟ್ ಇರೆಸ್ಪೆಕ್ಟಿವ್ ಆಫ್ that ಮೈಂಡಲ್ಲಿ ಏನ್ ಬರತ್ತೆ ಹೇಳ್ಬೇಕು.
ಯಾ,
ಇದು ನಿಮಗೆ ಫಸ್ಟು. ಧ್ರುವ ಸರ್.
ಧ್ರುವ ಸರ್ ಅಂದಿದ ತಕ್ಷಣ ನಂಗೆ ನೆನಪಾಗಂಥದ್ದು ಹಂಬಲ್ನೆಸ್.
ನನ್ನ ನಾನು ನಮ್ಮ ಸಾಂಗ್ನ ರಿಲೀಸ್ ಮಾಡಬೇಕು ಅಂತ ಮೆಸೇಜ್ ಹಾಕಿದೆ. ಅವ್ರನ್ನ ಹೆಂಗ್ ತಲುಪಬೇಕು ಅಂತ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಅವರ ಫ್ರೆಂಡ್ ಹತ್ರ ನಂಬರ್ ಇಸ್ಕೊಂಡು ಒಂದು ವಾಯ್ಸ್ ನೋಟ್ ಕಳಿಸ್ದೆ. ನಂಗೆ ಏನು ಅನಿಸ್ತು ಅದು ಮಾತಾಡಿದೆ, ಟೈಪ್ ಮಾಡಿದೆ, ಅದು ಎಮೋಷನ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಮಾತಾಡಿದೆ.
ಹ್ಮ್
ಒಂದೇ ಒಂದು ಮೆಸೇಜ್ ರಿಪ್ಲೈ ಬಂತು, "I will stand with you, brother, don't worry" ಅಂತ ಒಂದು ಮೆಸೇಜ್ ಹಾಕಿದ್ರು. ಕೇಳಿದೆ, ಅಣ್ಣ, ಹಿಂಗೆ ನಂಗೆ ಸಾಂಗ್ ರಿಲೀಸ್ ಮಾಡ್ಕೊಡ್ಬೇಕು ಅಂತ. ರಿಲೀಸ್ ಮಾಡಿದ್ರು. ನಿನ್ನೆ ಅವರ ಮಾರ್ಟಿನ್ ಸಿನಿಮಾದ ಆ, ಕುಂಬಳಕಾಯಿ ಇವೆಂಟ್ ಇತ್ತು.
ಯಾ
ಸೊ ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದ್ಮೇಲೆ ಹದಿನೈದನೇ ತಾರೀಕು ನಿಮ್ಮ ಸಿನಿಮಾ ನಾನು ನೋಡ್ತೀನಿ ಅಂತ ನನಗೆ ಹೇಳಿದ್ರು.
ಹ್ಮ್
ಅದು ಇನ್ನೂ ಖುಷಿ ಆಯಿತು. ನಾನು ಟ್ರೈಲರ್ ಲಾಂಚ್ ಕರೆಯೋಣ ಅನ್ಕೊಂಡೆ. ಟ್ರೈಲರ್ ಲಾಂಚ್ ನಾನು ಇಲ್ಲಿ ಇಲ್ಲಿ ಇರಲ್ಲ ಅಂತಂದ್ರೆ, ಬೆಂಗಳೂರಲ್ಲಿ ಇರಲ್ಲ ಅಂತಂದ್ರು.
ಹ್ಮ್
ಸೊ ನಾನು ಸಿನಿಮಾ ಫಸ್ಟ್ ಡೇ ನಿಮ್ಮ ಜೊತೆ ಕುತ್ಕೊಂಡು ನೋಡ್ತೀನಿ ಅಂತಂದ್ರು.
ಹ್ಮ್
So that's what big man with a golden heart and very humble heart.
Humble man, okay. Kichcha sir.
Kichcha sir ಅಂದಿದ ತಕ್ಷಣ ಸ್ಟೈಲ್ ನನಗೆ ನೆನಪಾಗೋದು.
ನೀವು ಆಫ್ಕೋರ್ಸ್ ನೀವು ಆ,
ನನ್ನ ನನ್ನ ಫೇವ್ರೇಟ್ ಅವರು. ಅವರು ಅನ್ ಆಕ್ಟರ್ ಅಂತ ಹೇಳ್ಬೋದು.
ಹ್ಮ್
ಆ, ಅಂದ್ರೆ ಪರ್ಫೆಕ್ಷನಿಸ್ಟ್ ಅವರು. ಸುದೀಪ್ ಸರ್ ಹೆಂಗೆ ಚರಿಷ್ಮಾ ಕ್ಯಾರಿ ಮಾಡ್ತಾರೆ ಅಂದ್ರೆ, ಅವ್ರ ಸ್ಟೈಲೇ ಎಲ್ಲವನ್ನೂ ಹೇಳುತ್ತೆ.
ಹ್ಮ್ ಹ್ಮ್
ಅವರು ಸುಮ್ಮನೆ ನಿಂತ್ಕೊಂಡಿದ್ರು ಒಂದು ಫ್ರೇಮ್ ಇಟ್ಟಂಗೆ, ಒಂದು ರಿಚ್ ಫ್ರೇಮ್ ಇಟ್ಟಂಗೆ ಸಿನಿಮಾಗೆ.
yeah yes yes so Appu sir ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Appu sir ಅಪ್ಪು ಸರ್ ಒನ್ ವರ್ಡ್ ಹೇಳ್ಬೇಕು ಅಂದ್ರೆ, ಅಪ್ಪು ಸರ್ ನಂಗೆ ಒಂಥರ ದೇವ್ರಿದ್ದಂಗೆ, because there is an emotion.
Yeah.
ನಾನು ಅಪ್ಪು ಸರ್ನ ಭೇಟಿ ಮಾಡಿದ್ದೀನಿ.
ಹ್ಮ್
ಆ, ಮೆಹಬೂಬಾ ನಾಳೆ ಮೋಷನ್ ಪೋಸ್ಟರ್ ಲಾಂಚ್ ಮಾಡ್ತಾ ಇದ್ದೀವಿ ಅಂತಂದಾಗ ಅವರ ಆ, ರಾಜ್ಕುಮಾರ ಸೆಟ್ಗೆ ಹೋಗಿದ್ದು ನಾವು.
ಓ.
ಆ, ನಾನು ಮತ್ತೆ ನಮ್ಮ ಆ, ನಮ್ಮ ಕಸಿನ್ನು ಇಬ್ರು ಸೇರಿ ಅವರ ಮ್ಯಾನೇಜರ್ನ ಇಟ್ಕೊಂಡು ನೈಸ್ ರೋಡಲ್ಲಿ ನಡೀತಿತ್ತು ಶೂಟಿಂಗ್, ಯಾವುದೋ ಬೈಕ್ ಸೀನೋ ಏನೋ ನಡೀತಿತ್ತು ಅನ್ಸುತ್ತೆ.
ಹಾ ಓಕೆ.
ಸೊ ಅಲ್ಲಿಗೆ ಹೋದಾಗ ಒಂದು half an hour forty five minutes ನಾವು ವೆಯ್ಟ್ ಮಾಡಿದ್ವಿ, ಸರ್ನ ಭೇಟಿ ಮಾಡ್ಬೋದು, ಭೇಟಿ ಮಾಡ್ಬೋದು. ನಾನು ಫಸ್ಟ್ ಟೈಮ್ ಒಂದು ಸೆಟ್ಗೆ ಹೋಗಿದ್ದೀನಿ. ಏನು ಒಂದು ಐದಾರು ಕ್ಯಾರವ್ಯಾನ್ಗಳು ನಿಂತಿದ್ದಾವೆ, ಪೆಂಡಾಲ್ ಹಾಕಿ ಊಟ ಮಾಡಿಸ್ತಾ ಊಟ ನಡೀತಿರುತ್ತೆ ಅಲ್ಲಿ. ಅಲ್ಲಿಂದ ಎಲ್ಲೋ ಶಾಟ್ ನಡೀತಾ ಇತ್ತು. ಹಿಂಗೆ ಕೆಳಗಡೆ ಇಳಿದು ಇಳಿದು ಬಂದಿದ ತಕ್ಷಣ ನಾವು ಬಂದಿದ್ವಿ ಅಂತ ಗೊತ್ತಿರ್ಲಿಲ್ಲ ಅವ್ರಿಗೆ. ಒಂದು ಶಾಟ್ ಮುಗಿಸ್ಕೊಂಡ್ ಬರ್ತೀನಿ ಬೈಕ್ ಹಾಕೊಂಡು. I mean, ನಾನು ನೋಡಿದ್ದೆ ಒಂದು ಫಿಲಮ್ ಸ್ಟೈಲಲ್ಲಿ ನೋಡಿದೆ ಅವ್ರನ್ನ.
ಹ್ಮ್ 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 ಹ್ಮ್
ಬಂದ್ರು, ಪಾಟ್ ಪಾಟ್ ಅಂತ ಛತ್ರಿಗಳೆಲ್ಲ ಬಂತು, ಡಗ್ ಅಂತ ಒಂದು ಗಾಡಿ ಬಂತು. ಕಾರಲ್ಲಿ ಹೋಗಿಲ್ಲ ಅವ್ರು. ಗಾಡಿ ಗಾಡಿ ನಾನು ನೋಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಗಾಡಿ ಹತ್ತು ಬೊಮ್ ಅಂತ ಒಂದು ಶಾಟ್ ಮಾಡ್ಕೊಂಡ್ ಬರ್ತೀನಿ.
ಹ್ಮ್
ಹೀರೋ ಸ್ಟೈಲಲ್ಲಿ ಹೋದ್ರು. ಒಳ್ಳೆ ಸೂಪರ್ ಬೈಕ್ ಅದು.
<laughs> ಓಕೆ.
ಬೈಕಲ್ಲಿ ಹೋದ್ರು, ಒಂದು ಶಾಟ್ ಮುಗಿಸ್ಕೊಂಡ್ ಬರ್ತೀನಿ ಅಂತ ಶಾಟ್ ಮುಗಿಸ್ಕೊಂಡು ಬಂದ್ರು. ಮತ್ತೆ ಹಿಂಗೆ ಬಂದಿದೀವಿ ಅಂತ ಗೊತ್ತಾಯ್ತು. ನಾವು ಕ್ಯಾರವನ್ ಆಚೆ ಕೂತಿದ್ವಿ ಚೇರಲ್ಲಿ.
ಹ್ಮ್ ಹ್ಮ್
ಸೊ ಬಂದು ನಮ್ಮ ಆ, ಹೂವು ಅಣ್ಣನ ಕೊಟ್ಟೆ ನಾವು welcome gift. ಏನ್ ಮಾಡಿದ್ವು, ಅಣ್ಣ ನಾಳೆ ಹಿಂಗೆ ಮೋಷನ್ ಪೋಸ್ಟರ್ ರಿಲೀಸ್ ಇದೆ, ದಯವಿಟ್ಟು ತಾವು ಬರಬೇಕು ಅಂತ ಕೊಟ್ಟಾಗ, ಏಯ್ ಖಂಡಿತ ಬರೋಣ ಅಂತೇಳಿ ಅವರ ಮ್ಯಾನೇಜರ್ ಹತ್ರ ಮಾತಾಡಿಸಿ, ನಾಳೆ ಏನಿದು ಡೇಟು ಅಂತ ಏನೋ ಕೇಳಿದ್ರು.
ಹ್ಮ್
ಹಿಂಗೆ ಯಾವುದೋ ಮದುವೆ ಇದೆ, ಬರೋಕ್ಕಾಗಲ್ಲ ಅಂತ. ಅಯ್ಯೋ, ಮದುವೆ ಇದೆಯಾ? ನಂಗೆ ತುಂಬಾ ಚೆನ್ನಾಗಿ ಜ್ಞಾಪಕ ಇದೆ, ಬ್ರದರ್ ಅಂತಂದಿದ್ದು.
ಹ್ಮ್
ನಾನು ಹಿಂಗೆ ಬೊಕ್ಕೆ ಕೊಟ್ಟಾಗ ಅವ್ರು ಇಲ್ಲಿ ನಂಗೆ ಟಚ್ ಮಾಡಿದ್ದು. ಬೊಕ್ಕೆ ಹಿಂಗೆ ಇಟ್ಕೊಂಡು, ಸೂಪರ್ ಬ್ರದರ್, ವೆರಿ ಗುಡ್, ನೀವು ಆ, ಚ- ಒಳ್ಳೇದಾಗ್ಲಿ ನಿಮಗೆ, ನಾನು ಬರೋಕ್ಕಾಗಲ್ಲ, ಬಟ್ ಡೆಫಿನೆಟ್ ಆಗಿ ಟ್ರೈಲರ್ ಲಾಂಚಿಂಗ್ ನಾನು ಬರ್ತೀನಿ ನೆಕ್ಸ್ಟ್ ಯಾವ್ದನ್ನ ಇವೆಂಟ್ ಮಾಡಿದಾಗ ಅಂತಂದ್ರು.
ಹಾ ಹಾ
ಸೊ ಅದೊಂದು it's an ಒಂದು ಎಮೋಷನಲ್ ಥಿಂಗ್ ನನಗೆ. ಬಹುಶಃ ಅವ್ರು ಇವತ್ತು ಇದ್ದಿದ್ರೆ ನನ್ನ ಟ್ರೈಲರ್ ಲಾಂಚ್ಗೆ ಅವರೇ ಗೆಸ್ಟ್ ಆಗಿರ್ತಿದ್ರು ಅನ್ನೋದು ನನ್ನ ಒಂದು ಸ್ಟ್ರಾಂಗ್ ಬಿಲೀಫ್ ಇದೆ. ಸೊ ಡೆಫಿನೆಟ್ ಆಗಿ I believe that ಅವ್ರು ನಮ್ಮ ಟ್ರೈಲರ್ ಲಾಂಚಲ್ಲಿ ಇದ್ದಾರೆ ಅಂತ.
Yeah, of course.
So ಅದಿಲ್ಲ ಅಂತಂದ್ರು ನಾನು ಹದಿನೈದನೇ ತಾರೀಕು ಅವ್ರದ್ದು ಸಿನಿಮಾ ಬರ್ತಾ ಇದೆ ನಮ್ಮ ಜೊತೆಗೆ.
Yes, Jackie ಜೊತೆ ಪೈಪೋಟಿ ಕೊಡ್ತಾ ಇದಾರೆ, ಏನ್ ಅನ್ಸ್ತಾ ಇದೆ?
<laughs> ಪೈಪೋಟಿ ಅಲ್ಲ ಮೇಡಮ್, ಜೊತೆಗೆ ಬರ್ತಾ ಇದೀವಿ.
ಲೈಕ್ ಯಾ, ಜೊತೆಗ್ ಬರ್ತಾ ಇದೀರಾ, ಏನ್ ಅನ್ಸ್ತಾ ಇದೆ?
ಅಂದ್ರೆ ಆ ಆ ಸಿನಿಮಾ ತುಂಬಿ ಯಾರಿಗಾದ್ರೂ ಆ ಸಿನಿಮಾ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಮೆಹಬೂಬ್ ಬನ್ನಿ. <laughs> ಆ, ನನಗೆ ಆ ಖುಷಿ ಇದೆ ಮೇಡಮ್.
ಮೆಹಬೂಬಾ ನೋಡ್ಕೊಂಡು ಮತ್ತೆ ವಾಪಸ್ ಹೋಗಿ.
ಹಾ, ಮೆಹಬೂಬ್ ಅಲ್ಲ, ಮೆಹಬೂಬ್ ಮತ್ತೆ ಮೆಹಬೂಬ್ ನೋಡ್ಕೊಂಡು ನೆಕ್ಸ್ಟ್ ಹೋಗ್ಬೋದಲ್ಲ ನೀವು.
ಅದೇ.
ಆ, ನನಗೆ ಅದು ಒಂದು I feel honoured. ನಾನು ಆ, ನಾ ಹೇಳಿದ್ನಲ್ಲ, ನಾನು ಜ ಟ್ರೈಲರ್ಗೆ ಬರ್ತೀನಿ ಅಂತ ಹೇಳಿದ್ರು ಅವರು, ಬಟ್ ಬರೋಕ್ಕಾಗಿಲ್ಲ.
Hmm very nice. Hmm ಬಟ್ ಜಾಕಿ ಜೊತೆ ಬರ್ತಾ ಇದಾರೆ ಪವರ್ಫುಲ್ ಆಗಿ.
ಸೊ ಅವರು ಜಾಕಿ ಜೊತೆ ಬರ್ತಾ ಇರೋ ಖುಷಿ ನನಗಿದೆ.
Yeah, day to be remembered.
ನಾನು ಅವತ್ತು ಅವತ್ತಿನ ದಿನ ಆ ಸಿನಿಮಾ ನೋಡೋ ಡೆಫಿನೆಟ್ ಆಗಿ ನನ್ ಅವತ್ತು ನಾವು ಫುಲ್ ಜಾಮ್ ಪ್ಯಾಕ್ ಆಗಿರ್ತೀವಿ, but definite ಆಗಿ ಶೆಡ್ಯೂಲ್ ನೋಡ್ಕೊಂಡು ಆ ಸಿನಿಮಾ ನೋಡೋಂಥ ಪ್ರಯತ್ನ ಮಾಡ್ತೀವಿ.
Hmm yeah
What a day in my life.
yeah, so cute. So ನಿಮ್ ಮೂವಿ ಅವ್ರ ಬರ್ಡೇ ಪ್ರಯುಕ್ತ ಜಾಕಿ ಜೊತೆ ಬರ್ತಾ ಇದೆ, ಏನ್ ಅನ್ಸ್ತಾ ಇದೆ?
It's a blessing. ಅವ್ರ ಬರ್ತ್ಡೇ ದಿನ ನಮ್ಮ ಸಿನಿಮಾ ಇರುತ್ತೆ ಥಿಯೇಟರ್ ನಲ್ಲಿ, ಅವ್ರ ಸಿನಿಮಾ ಜೊತೆ ನಮ್ಮ ಸಿನಿಮಾನು ಸೆಲೆಬ್ರೇಟ್ ಮಾಡಕ್ ಸಿಗ್ತಿರೋದು ಒಂದ್ ಹಬ್ಬ ನಮ್ಗೆ.
ಯಾ ಯಾ ಹ್ಮ್
ಸೊ ಅಪ್ಪು ಸರ್ ಜೊತೆ ಬರ್ತಿರೋದೇ ಒಂದ್ ಪುಣ್ಯ ನಮ್ಗೆ. It's a blessing ಅವ್ರ ಜೊತೆ ಬರ್ತಿರೋದು.
hmm ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಸಪೋರ್ಟ್ ನಮ್ಗೆ ಡೆಫಿನೆಟ್ಲಿ ಇರುತ್ತೆ. ಅಂಡ್ ನಾವು ಎರಡು ಸಿನಿಮಾ ನೋಡ್ತಾ ಎಂಜಾಯ್ ಮಾಡ್ಬೇಕು ಅಂತ ಕಾಯ್ತಾ ಇದ್ದೀವಿ.
ಸೂಪರ್. ಸ್ವೀಟ್ ಆಗಿ ಹೇಳಿದ್ರು, ಖಡಕ್ ಆಗಿ ಹೇಳಿದ್ರು, ನಂಗೆ ಅರ್ಥ ಆಗ್ಲಿಲ್ಲ, ಬಟ್ ಚೆನ್ನಾಗಿ ಹೇಳಿದ್ರಿ. ಎನಿವೇಸ್, ನಮ್ ಜನರು ಬಂದ್ಬಿಟ್ಟು ಇತ್ತೀಚಿನ ದಿನಗಳಲ್ಲಿ I am very sure ಹೊಸ ಮೂವೀಸ್ಗೆ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಹೋಗ್ತಿದ್ದಾರೆ ಜನ. So I am very sure ನಿಮ್ಮ ಮೆಹಬೂಬಾ ಸಿನಿಮಾನು ಹಿಟ್ ಮಾಡೇ ಮಾಡ್ತಾರೆ. ಆಲ್ the very best ನಿಮ್ಮ ಹೋಲ್ ಟೀಮ್ಗೆ, ತುಂಬಾ ತುಂಬಾ ಒಳ್ಳೇದಾಗ್ಲಿ.
Thank you.
ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು.
<laughs>
Thank you Khushi.
ನಿಮ್ಗೂ ಖುಷಿ ಆಯ್ತು ತಾನೇ?
Yeah, definitely.
ನಾನು ನಿಮ್ಮ ನಿಮ್ಮ ನೋಡ್ತಾ ಇದ್ರೆ ಖುಷಿ ಆಗ್ತದೆ ನನಗೆ.
Thank you. ನಂದು ನಿಮ್ದು ಹೆಸರಲ್ಲಿ ಒಂದು ಕಾಮನ್ ಇದೆ, ಏನ್ ಹೇಳಿ?
ಖುಷಿ Shashi.
She she anyways, nice to meet you.
<laughs>
Thank you so much. ಬೇಗ ಹುಷಾರಾಗಿ. Nice to meet you. All the very best.
Thank you.
Okay, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಿಲ್ then ಸ್ವಲ್ಪ ಮಸ್ಮಿ ಜಾಸ್ತಿ bless me. This is me Khushi Chandrashekhar signing off. Take care. Love you all. You all my lovers. Bye bye.